Guys, ಇನ್ನು ಇದರ ಎಕ್ಸಾಸ್ಟ್ ನೋಟ್ ಯಾವ ರೀತಿ ಇದೆ ಕೇಳಿಸ್ಕೊತೀರಾ? mototech Kannada ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪುನೀತ್. ಸೊ ಇವತ್ತು ನಾನು ರಿವ್ಯೂ ಮಾಡಕ್ಕೆ ಹೊರಟಿರುವಂಥ ವೆಹಿಕಲ್ volkswagen golf GTI. ಇದೊಂದು ಲೆಜೆಂಡ್ರಿ ವೆಹಿಕಲ್ಲು, ಲಿಮಿಟೆಡ್ ಎಡಿಷನ್ ಅಂತಲೇ ಹೇಳ್ಬೋದು ನಮ್ಮ ಇಂಡಿಯಾದಲ್ಲಿ. ಬಟ್ ಈ ವೆಹಿಕಲಲ್ಲಿ ಇರುವಂಥ ಪವರು, ಪರ್ಫಾರ್ಮೆನ್ಸು, ಟೆಕ್ಕು, ಫೀಚರ್ಸು ಯಾವ ರೀತಿ ಇದೆ, ಏನೆಲ್ಲ ಸ್ಪೆಷಾಲಿಟಿ ಇದೆ ಈ ಒಂದು ಗಾಡಿನಲ್ಲಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ರಿವ್ಯೂ ವಿಡಿಯೋನಲ್ಲಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ mototech Kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲೂ ನನ್ನ ಪೇಜ್ ಇದೆ, ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಈ ರಿವ್ಯೂ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ತಡ ಮಾಡದೆ ಶುರು ಮಾಡೋಣ volkswagen Golf GTI review.
Mototech Kannada.
Guys, ನೀವು ನೋಡ್ತಾ ಇದ್ದೀರಾ volkswagen golf GTI. ಇದೊಂದು ಸ್ಪೆಷಲ್ ಎಡಿಷನ್ ವೆಹಿಕಲ್ ಅಂತ ಆಗಲೇ ನಿಮಗೆ ಹೇಳಿದೆ. ಸ್ಪೆಷಲ್ ಯಾಕಪ್ಪ ಅಂದರೆ ಇಡೀ ಇಂಡಿಯಾದಲ್ಲಿ ನಿಮಗೆ 250 ವೆಹಿಕಲ್ಸ್ ಅಷ್ಟೇ ಇಂಪೋರ್ಟ್ ಆಗಿರೋದು. ಯಾಕೆ ಅಂದರೆ ಇದನ್ನು ಒಂದು ಲಿಮಿಟೆಡ್ ಎಡಿಷನ್ ವೆಹಿಕಲ್ ಅಂತ ಕನ್ಸಿಡರ್ ಮಾಡಿ ಇಂಡಿಯಾಗೆ ಅಂತ ಲಾಂಚ್ ಮಾಡಿದ್ದಾರೆ ಫೋಕ್ಸ್ ವ್ಯಾಗನ್ ಅವರು. ಈ GTI ಅಂದರೆ ಬೇಸಿಕಲಿ ಫೋಕ್ಸ್ ವ್ಯಾಗನ್ ಅವರ ಪರ್ಫಾರ್ಮೆನ್ಸ್ ವೇರಿಯಂಟ್ಗೆ GTI ಅನ್ನೋ ಬ್ಯಾಡ್ಜಿಂಗ್ನ ಕೊಡ್ತಾರೆ. ಫೋಕ್ಸ್ ವ್ಯಾಗನ್ ಗಾಲ್ಫ್ ವೆಹಿಕಲ್ ಬಂದು ಅಂದರೆ ವಿತೌಟ್ ಪರ್ಫಾರ್ಮೆನ್ಸ್ ಎಡಿಷನ್ ಇರುವಂಥ ವೆಹಿಕಲ್ ಬಂದು 1974ರಲ್ಲಿ ಲಾಂಚ್ ಆಗಿದ್ದು, ಅದಾದಮೇಲೆ 2 ವರ್ಷ ಆದಮೇಲೆ 1976ಅಲ್ಲಿ Volkswagen Golf GTI first generation launch ಆಗುತ್ತೆ. ಆ ಫಸ್ಟ್ ಜನ್ರೇಷನಿಂದ ಇಲ್ಲಿವರೆಗೂ ಸಾಕಷ್ಟು ಅಪ್ಡೇಟ್ಸ್ನ ನೋಡಿದೆ ಈ ಒಂದು Volkswagen Golf GTI. And GTI abbreviation ಬಂದು ಗ್ರ್ಯಾಂಡ್ ಟೂರಿಂಗ್ ಇಂಜೆಕ್ಷನ್ ಅಂತ, ಅದು ಅವರ ಫ್ಯೂಲ್ ಇಂಜೆಕ್ಷನ್ ಸಿಸ್ಟಮ್ನ ಅಬ್ರಿವೇಷನ್ನು. ಪರ್ಫಾರ್ಮೆನ್ಸ್ ವೆಹಿಕಲ್ಗೆ ಈ ರೀತಿಯಾದಂತಹ ಹೆಸರನ್ನ ಕೊಟ್ಕೊಂಡಿದ್ದಾರೆ. ಇನ್ನೂ ಸಾಕಷ್ಟು ವೇರಿಯನ್ಸ್ ಇದೆ, GTE ಆಗಿರ್ಬೋದು, R ಅಂತ ಎಲ್ಲ ಕೊಟ್ಟಿದ್ದಾರೆ. ಬಟ್ ಇಂಡಿಯಾದಲ್ಲಿ ಅವೈಲೇಬಲ್ ಇರೋದು 250 ಯೂನಿಟ್ಸ್ ಅಷ್ಟೇ. ಫಸ್ಟ್ ಬ್ಯಾಚಲ್ಲಿ 150 ವೆಹಿಕಲ್ಸ್ನ ಅವರು ಬಿಟ್ಟಿದ್ದಾರೆ. ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗೋಗಿದೆ, ಎಲ್ಲ ಬುಕಿಂಗ್ಸ್ ಆಗೋಗಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬ್ಯಾಚಲ್ಲಿ ಕೂಡ ಸಾಕಷ್ಟು ಜನ ವೆಯ್ಟಿಂಗಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಗಾಡಿನ ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಯಾರಾದರೂ ಈ ಗಾಡಿನ ಬುಕ್ ಮಾಡಿ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಮಾತ್ರ ಆಗ ನಿಮಗೆ ಚಾನ್ಸ್ ಇರುತ್ತೆ. ಸೊ ಲಕ್ಕಿ ಆಗಿದ್ದರೆ ಮಾತ್ರ ನೀವು ಈ ಗಾಡಿನ ಪರ್ಚೇಸ್ ಮಾಡ್ಬೋದು. ಫಿಂಗರ್ಸ್ ಕ್ರಾಸ್ಡ್ ಆಗಿರಬೇಕು ಈ ಗಾಡಿ ನಿಮ್ದು ಆಗಬೇಕು ಅಂದರೆ. ಬಟ್ ಏನೇನಪ್ಪ ಇದೆ ಈ ಗಾಡಿನಲ್ಲಿ ಅಂತ ತಿಳ್ಕೊಂಬೋಣ. ಫಸ್ಟ್ ಆಫ್ ಆಲ್ ನೀವು ನೋಡ್ತಾ ಇದ್ದೀರಾ, ಈ ಒಂದು ಗಾಡಿ ಇಂಪೋರ್ಟೆಡ್ ಜರ್ಮನಿಯಿಂದ ಡೈರೆಕ್ಟ್ ಇಂಡಿಯಾಗೆ CBU import ಆಗಿರೋದು. CBU ಅಂದರೆ ಕಂಪ್ಲೀಟ್ಲಿ ಬಿಲ್ಟ್ ಅಪ್ ಯೂನಿಟ್ ಅಂತ, ಕಂಪ್ಲೀಟಾಗಿ ಜರ್ಮನಿಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಇಲ್ಲಿಗೆ ಕಳಿಸ್ತಾರೆ. ಸೊ ಈ ಒಂದು ಗಾಡಿ ನೋಡೋದಕ್ಕೆ ಟಿಪಿಕಲ್ ಫೋಕ್ಸ್ ವ್ಯಾಗನ್ ಡಿಸೈನ್ ಲ್ಯಾಂಗ್ವೇಜ್ನ ನೀವು ನೋಡ್ತಾ ಇದ್ದೀರಾ. ಆದರೆ ಫ್ರಂಟಲ್ಲಿ ನೀವು ನೋಡ್ತಾ ಇದ್ದೀರಾ ಈ ಒಂದು ರೆಡ್ ಆಕ್ಸೆಂಟ್ಸ್ ಫುಲ್ ಗಾಡಿ ವಿಡ್ತಲ್ಲಿ ಫಾಲೋ ಆಗಿದೆ. ಈ ರೆಡ್ ಆಕ್ಸೆಂಟ್ಸ್ ಕೊಟ್ಟಿರೋದು GTI ವೇರಿಯಂಟ್ಗಳಿಗೆ ಮಾತ್ರ. ಆ್ಯಂಡ್ ಈ ಫೋಕ್ಸ್ ವ್ಯಾಗನ್ ಲೋಗೋ ಇದೆಯಲ್ಲ, ಇದು ಇಲ್ಯುಮಿನೇಟೆಡ್ ಆಗಿದೆ. ಕತ್ತಲಲ್ಲಿ ಕೂಡ ನಿಮಗೆ ಇಲ್ಯುಮಿನೇಟೆಡ್ ಆಗಿ ಕಾಣುತ್ತೆ. ಆ್ಯಂಡ್ ಕಂಟಿನ್ಯೂಸ್ ಫ್ಲೋಯಿಂಗ್ LED DRLಸ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ. ಆ್ಯಂಡ್ ಇವರ ಹೆಡ್ಲೈಟ್ ಡಿಸೈನ್ ನೀವು ನೋಡಬೇಕು, ತುಂಬಾ ಸಕ್ಕದಾಗಿದೆ. ಇದರಲ್ಲಿ ಫೋಕ್ಸ್ ವ್ಯಾಗನ್ ಅವರ IQ technology use ಮಾಡ್ಕೊಂಡು ಮಾಡಿರುವಂಥ ಹೆಡ್ಲ್ಯಾಂಪ್ಸ್ ಇದು. ಅಂದರೆ ಬೇಸಿಕ್ಲಿ ಮ್ಯಾಟ್ರಿಕ್ಸ್ ಟೆಕ್ನಾಲಜಿ ಅಂತ ಹೇಳ್ತಾರಲ್ಲ, ಅದೇ ಹೈ ಬೀಮ್ ನೀವು ಹಾಕ್ಕೊಂಡು ಗಾಡಿನ ನೈಟ್ ಟೈಮಲ್ಲಿ ಓಡಿಸ್ತಿರುವಾಗ ಎದುರುಗಡೆ ಯಾರಾದರೂ ಬರ್ತಾರೆ ಅಂದರೆ ಅವರಿಗೆ ಆ ಹೈ ಬೀಮ್ ತಾಕದೇ ಇರೋ ಥರ ಇದು ನೋಡ್ಕೊಳ್ಳುತ್ತೆ. ಸೊ ಅಂಥ ಟೆಕ್ನಾಲಜಿನ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಲೋ ಬೀಮ್, ಇಲ್ಲಿ ಹೈ ಬೀಮ್ ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ಸ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ. ನೋಡೋದಕ್ಕಂತೂ ಸಡನ್ನಾಗಿ ನೋಡಿದ್ರೆ ಚಿಕ್ಕ ಗಾಡಿ ಗುರು, ಇದು ಪೋಲೋ ಥರ ಕಾಣ್ತಿದೆ ಅಂತ ನಿಮ್ಗೆ ಅನ್ನಿಸ್ಬೋದು. ಇದು ಪೋಲೋ ದೊಡ್ಡಣ್ಣ ಫೋಕ್ಸ್ ವ್ಯಾಗನ್ ಗಾಲ್ಫ್. ಆ್ಯಂಡ್ ಅದರ ಕೆಳಗಡೆ ನಿಮಗೆ ಸಿಗ್ತಾ ಇದೆ LED fog lamps, X ಶೇಪಲ್ಲಿ ನಿಮಗೆ ಸಿಗ್ತಾ ಇದೆ. ಎರಡೂ ಕಡೆ ನಿಮಗೆ ಇದೆ. ಅದು ತುಂಬಾ ಯುನೀಕ್ ಆಗಿ ಗಾಲ್ಫ್ಗೆ ಒಂದು ಐಡೆಂಟಿಟಿನ ಕೊಡುತ್ತೆ. ಆ್ಯಂಡ್ ಫ್ರಂಟಲ್ಲಿ ನಿಮಗೆ 1, 2, 3, 4 ಪಾರ್ಕಿಂಗ್ ಸೆನ್ಸರ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ಇದೇನಪ್ಪ ಇದು ಅಂತ. ಇದು ರೆಡಾರ್ ಬಂದು ಲೆವೆಲ್ 2 ಏಡಾಸ್ ಇದೆ ಇದರಲ್ಲಿ. ಸೊ ಹಾಗಾಗಿ ಅದರ ರೆಡಾರ್ ಇಲ್ಲೇ ಕೊಟ್ಟಿದ್ದಾರೆ ಫ್ರಂಟಲ್ಲಿ. ಸೊ ಈ ಒಂದು ಡಿಸೈನ್ ನಿಮಗೆ ಫೆಮಿಲಿಯರ್ ಫೋಕ್ಸ್ ವ್ಯಾಗನ್ ಡಿಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ವೀಲ್ಸ್ ಬಂದು 18 ಇಂಚ್ ಡೈಮಂಡ್ ಕಟ್ ಅಲಾಯ್ ವೀಲ್ಸ್ನ ಕೊಟ್ಟಿದ್ದಾರೆ ನಿಮಗೆ. ಬ್ರಿಡ್ಜ್ ಸ್ಟೋನ್ ಅವರ ಪೊಟೆನ್ಸಾ ಟೈರ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ. ವೀಲ್ ಸೈಜ್ ಗ್ಲೋಬಲ್ ಮಾಡಲ್ಸಲ್ಲಿ 19 ಸೈಜಸ್ ಎಲ್ಲ ಬರುತ್ತೆ ನಿಮಗೆ, 19 ಇಂಚ್ ವೀಲ್ಸು. ಬಟ್ ಇಂಡಿಯಾಗೆ 18 ಇಂಚ್ ವೀಲ್ಸ್ನ ಆಫರ್ ಮಾಡಿದ್ದಾರೆ. ಆ್ಯಂಡ್ ಹಾಗೆಯೇ ನೀವು ನೋಡ್ತಾ ಇದ್ದೀರಾ ORVMs LED integrated ಆಗಿ ಬರುತ್ತೆ. ಅದರ ಕೆಳಗಡೆ ಇಲ್ಲೂ ಕೂಡ GTI badging ಕೊಟ್ಟಿದ್ದಾರೆ. ಮುಂದ್ಗಡೆ ಫ್ರಂಟ್ ಬಂಪರಲ್ಲೂ GTI badging ಇದೆ, ಇಲ್ಲೂ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು 4 ಡೋರ್ ವರ್ಷನ್, ಅಂದರೆ 4+1 5 ಡೋರ್ ಅಂತಲೇ ಹೇಳ್ಬೋದು. ನೀವು 5 ಡೋರ್ ವರ್ಷನ್ನ ನಿಮಗೆ ಆಫರ್ ಮಾಡಿದ್ದಾರೆ. 3 door version Polo GTI version ಕೂಡ ಬಂದಿದೆ. ಅದನ್ನು ನೀವೆಲ್ಲರೂ ನೋಡಿರ್ತೀರಾ ಇನ್ ಕೇಸ್ ಎಲ್ಲಾದರೂ ರೋಡಲ್ಲಿ ಹೋಗಬೇಕಾದಾಗ. ಸೇಮ್ ಪೋಲೋ ಥರನೇ ಕಾಣುತ್ತೆ, GTI performance variant ಆಗಿರುತ್ತೆ ಅದು. ಆ್ಯಂಡ್ ಗಾಡಿ ನೋಡೋದಕ್ಕೆ ಹಿಂದ್ಗಡೆಯಿಂದ ಈ ರೀತಿ ಕಾಣುತ್ತೆ. ಫ್ಯೂಲ್ ಕ್ಯಾಪ್ ನೋಡಿ ಈ ಕಡೆ ಸೈಡ್ ಕೊಟ್ಟಿದ್ದಾರೆ. Typical German style fuel cap ಅಂತ ಹೇಳ್ಬೋದು ಡ್ರೈವರ್ ಸೈಡ್ಗೆ ಕೊಟ್ಟಿರೋದ್ರಿಂದ. ಆ್ಯಂಡ್ ಮೇಲೆ ಶಾರ್ಕ್ ಫಿನ್ ಆ್ಯಂಟನ ಬರುತ್ತೆ. ಅದರ ಕೆಳಗಡೆ ನಿಮಗೆ ಸ್ಪಾಯ್ಲರ್ಸ್ ಕೊಟ್ಟಿದ್ದಾರೆ. ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್ಸ್ ಇದೆ. ಆ್ಯಂಡ್ ಟಿಂಟೆಡ್ ರೇರ್ ಗ್ಲಾಸ್ ಇದೆ ವಿತ್ ಡಿಫಾಗರ್. ಹಾಗೆ ನಿಮಗೆ ವಿಂಡ್ ಶೀಲ್ಡ್ ವೈಪರ್ ಕೊಟ್ಟಿದ್ದಾರೆ. ಗಾಡಿ ರೇರ್ ವ್ಯೂ ಈ ರೀತಿ ಕಾಣ್ತಾ ಇದೆ. ಇದರ ಟೈಲ್ ಲ್ಯಾಂಪ್ಸ್ ಬಗ್ಗೆ ನಾನು ಹೇಳಲೇಬೇಕು. ಟೈಲ್ ಲ್ಯಾಂಪ್ಸಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಏನಪ್ಪ ಅಂದರೆ ಈ ಟೈಲ್ ಲ್ಯಾಂಪ್ ಡಿಸೈನ್ನ ನೀವು ನಿಮಗೆ ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡ್ಕೋಬೋದು. 3 ಡಿಸೈನ್ ಕೊಟ್ಟಿದ್ದಾರೆ. ಆ 3 ಡಿಸೈನಲ್ಲಿ ನಿಮ್ಗೆ ಯಾವ್ದು ಬೇಕೋ ಆ ಥರ ನೀವು ಅಡ್ಜಸ್ಟ್ ಮಾಡ್ಕೋಬೋದು ನಿಮ್ಮ ಆಪ್ಷನ್ಸಲ್ಲಿ ನೀವು ಸೆಟ್ಟಿಂಗ್ ಮಾಡಿಕೊಂಡ್ರೆ. ಆ್ಯಂಡ್ ಕೆಳಗಡೆ ನೀವು ನೋಡ್ತಾ ಇದ್ದೀರಾ ಟ್ವಿನ್ ಕ್ರೋಮ್ ಮಫ್ಲರ್ಸ್ನ ಕೊಟ್ಟಿದ್ದಾರೆ. ಸಖತ್ತಾಗಿ ಕಾಣ್ತಾ ಇದೆ. ಆ ಸ್ಪೋರ್ಟಿವ್ನೆಸ್ನ ಇದು ಇನ್ನೂ ಹೆಚ್ಚು ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ ಸಖತ್ತಾಗಿದೆ ಹಿಂದ್ಗಡೆಯಿಂದ ಗಾಡಿ ನೋಡೋದಕ್ಕೆ. ಈ ಟಿಪಿಕಲ್ ಫೋಕ್ಸ್ ವ್ಯಾಗನ್ ಡಿಸೈನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಗಾಲ್ಫ್ಗೆ ಅಂತಲೇ ಸಪ್ರೇಟಾಗಿ ಯಾವುದು ಡಿಸೈನ್ ಮಾಡಿಲ್ಲ. ಈ ಟಿಗುವಾನಲ್ಲಾಗಿರ್ಬೋದು, ಬೇರೆ ಬೇರೆ ಈ ಹೈ ಎಂಡ್ ವೇರಿಯಂಟ್ಸಲ್ಲಾಗಿರ್ಬೋದು ಇರುವಂಥ ಫ್ರಂಟ್ ಆ್ಯಂಡ್ ರೇರ್ ಡಿಸೈನ್ ಲ್ಯಾಂಗ್ವೇಜ್ನೇ ಇದರಲ್ಲೂ ಕ್ಯಾರಿ ಮಾಡಿದ್ದಾರೆ ಅಂದರೆ ತಪ್ಪಾಗಲ್ಲ. ಸೈಡಿಂದ ಗಾಡಿ ನೋಡೋದಕ್ಕೆ ಈ ರೀತಿ ಕಾಣುತ್ತೆ. ಇದರ ಗ್ರೌಂಡ್ ಕ್ಲಿಯರೆನ್ಸ್ ಬಂದು 130 mm ಅಷ್ಟೇ.
ಯಾಕೆಂದರೆ ಇದು ಪರ್ಫಾರ್ಮೆನ್ಸ್ ಹ್ಯಾಚ್ ಬ್ಯಾಕ್ ಆಗಿರೋದ್ರಿಂದ ಸೆಂಟರ್ ಆಫ್ ಗ್ರಾವಿಟಿನ ಕಮ್ಮಿ ಮಾಡಿ ಪರ್ಫಾರ್ಮೆನ್ಸ್ಗೆ ಹೆಚ್ಚಿನ ಆದ್ಯತೆನ ಕೊಟ್ಟು ಇಷ್ಟು ಕಮ್ಮಿ ಗ್ರೌಂಡ್ ಕ್ಲಿಯರೆನ್ಸ್ನ ಕೊಟ್ಟಿದ್ದಾರೆ. ನಮ್ಮ ಇಂಡಿಯನ್ ರೋಡ್ಸ್ಗೆ ಸ್ವಲ್ಪ ಕಷ್ಟ ಆಗ್ಬೋದು, ನೋಡಿಕೊಂಡು ಓಡಿಸ್ಲೇಬೇಕಾಗತ್ತೆ ಆಬ್ವಿಯಸ್ಲಿ. ಆ್ಯಂಡ್ ಇದರ ಡೈಮೆನ್ಷನ್ಸ್ ಬಂದು 4.3 ಮೀಟರ್ ಲೆಂತ್ ಇದೆ. ಅಂದರೆ ಹಂಡೈ ಕ್ರೆಟಾ ಗಾಡಿ ಇದೆಯಲ್ಲ, ಅಷ್ಟೇ ಲೆಂತ್ ಬರುತ್ತೆ. ಹ್ಯಾಚ್ ಬ್ಯಾಕ್ ಆಗಿದ್ರು ಕೂಡ ಕಾಂಪ್ಯಾಕ್ಟ್ SUV ಲೆಂತಲ್ಲೇ ನಿಮಗೆ ಈ ಗಾಡಿನ ಆಫರ್ ಮಾಡ್ತಿದ್ದಾರೆ ಫೋಕ್ಸ್ ವ್ಯಾಗನ್ ಅವರು. ಗೈಸ್, ಇನ್ನು ಈ ಗಾಡಿಯ ಕೀ ಫಾಬ್ ಯಾವ ರೀತಿ ಇದೆ ಅಂದರೆ ನೋಡಿ, ಈ ಥರ ಇದೆ. ಪಿಯಾನೋ ಬ್ಲ್ಯಾಕ್ ಫಿನಿಶಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೈಡಲ್ಲಿ ಕ್ರೋಮ್ ಇನ್ಸರ್ಟ್ಸ್ನ ಆ್ಯಡ್ ಮಾಡಿದ್ದಾರೆ. ಹಿಂದ್ಗಡೆ ಫೋಕ್ಸ್ ವ್ಯಾಗನ್ ಲೋಗೋ ಇದೆ. ಮುಂದ್ಗಡೆ ಲಾಕ್, ಅನ್ಲಾಕ್ ಆ್ಯಂಡ್ ನಿಮ್ಮ ಬೂಟ್ ಓಪನ್ ಮಾಡುವಂಥ ಆಪ್ಷನ್ನ ಕೊಟ್ಟಿದ್ದಾರೆ. Simple neat design. Guys, exterior ಆಯಿತು. ಇನ್ನು ಇಂಟೀರಿಯರ್ಸ್ ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ. ಈ ಗಾಡಿನ ತಗೊಂಡವರು ಜಾಸ್ತಿ ಯೂಸ್ ಮಾಡುವಂಥ ಜಾಗ ಇದೇನೆ. ಸೊ ಈ ಡೋರ್ ಪ್ಯಾಡ್ಸ್ ನೋಡ್ತಿದ್ದಾಗ ನಿಮಗೆ ಆ ಪ್ರೀಮಿಯಂ ಫಿನಿಶ್ ಕಾಣುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಸಾಫ್ಟ್ ಟಚ್ ಲೆದರ್ನ ಕೊಟ್ಟಿದ್ದಾರೆ. ಇದನ್ನು ಅವರು ಆಲ್ಕಂಟಾರಾ ಲೆದರ್ ಇನ್ಸರ್ಟ್ಸ್ ಅಂತ ಹೇಳ್ತಾರೆ. ಸೊ ಆ ಮೆಟೀರಿಯಲ್ಸ್ ಎಲ್ಲ ಕಡೆ ಯೂಸ್ ಮಾಡಿದ್ದಾರೆ. ಈ ಗಾಡಿ ಡ್ಯುಯಲ್ ಟೋನ್ ಅಲ್ಲ, ಸಿಂಗಲ್ ಟೋನಲ್ಲಿ ನಿಮಗೆ ಬರ್ತಾ ಇದೆ. ಯೂಶಲಿ ಈಗ ಬರುವಂಥ ಗಾಡಿಗಳನ್ನೆಲ್ಲ ನೀವು ಡ್ಯುಯಲ್ ಟೋನಲ್ಲಿ ನೋಡಿ ನೋಡಿ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತೀರಾ. ಬಟ್ ಇದರಲ್ಲಿ ಕಂಪ್ಲೀಟ್ಲಿ ಸಿಂಗಲ್ ಬ್ಲ್ಯಾಕ್ ಕಲರ್ ಇಂಟೀರಿಯರ್ಸ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ. ನನ್ನ ಪ್ರಕಾರ ಬ್ಲ್ಯಾಕ್ ಕಲರ್ಸೇ ಬೆಸ್ಟು. ಲೈಟ್ ಕಲರ್ಸ್ ಕೊಟ್ಬಿಟ್ರೆ ಬೇಗ ಕೊಳೆ ಆಗುತ್ತೆ. ನಿಮಗೆ ನಿಮ್ಮ ಕಾರು ಧೂಳಾಗಿ, ಕೊಳೆಯಾಗಿ, ಮಸಿಯಾಗಿ ಕಾಣೋದು ಇಷ್ಟ ಆಗಲ್ಲ ಅಲ್ವಾ? ಸೊ ಅದನ್ನು ಫೋಕ್ಸ್ ವ್ಯಾಗನ್ ಅವರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಈ ಪ್ರೈಸಿಂಗಲ್ಲಿ ಗಾಡಿನ ಅದನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಡೋರ್ ಪ್ಯಾಡ್ಸಲ್ಲಿ ನೀವು ನೋಡ್ತಾ ಇದ್ದೀರಾ, ನಿಮ್ಮ ORVM adjustment ಆಗಿರ್ಬೋದು, ಪವರ್ ವಿಂಡೋ ಅಡ್ಜಸ್ಟ್ಮೆಂಟ್ ಆಗಿರ್ಬೋದು, ಎಲ್ಲವನ್ನು ಇಲ್ಲೇ ಕೊಟ್ಟಿದ್ದಾರೆ. ಗಾಡಿ ಲಾಕ್ ಅನ್ಲಾಕ್ ಅಂದರೆ ಡೋರ್ ಅನ್ಲಾಕ್ ಮಾಡುವಂಥ ಬಟನ್ ಕೂಡ ಇಲ್ಲೇ ನಿಮಗೆ ಆಫರ್ ಮಾಡ್ತಿದ್ದಾರೆ. ಇನ್ನು ಸೀಟ್ಸ್ ಬಗ್ಗೆ ಹೇಳೋದಾದರೆ ಪ್ರಾಪರ್ ಪ್ರೀಮಿಯಂ ಸೀಟ್ಸ್ ಅಂತಲೇ ಹೇಳ್ಬೋದು. ಇದು ರೇಸ್ ಸೀಟ್ಸ್ ಕೊಡ್ತಾರಲ್ಲ, ಆ ಟೈಪೇ ಇದೆ. ಬಟ್ ಇದು ಎಲೆಕ್ಟ್ರಾನಿಕಲಿ ಅಡ್ಜಸ್ಟಬಲ್ ಅಲ್ಲ. ಈ ಒಂದು ಪ್ರೈಸ್ ರೇಂಜಲ್ಲಿ ಗಾಡಿನ ಆಫರ್ ಮಾಡ್ತಿರೋದ್ರಿಂದ ಇಂಡಿಯನ್ ಕಸ್ಟಮರ್ಸ್ ಅದನ್ನು ಮಿಸ್ಸಿಂಗ್ ಮಾಡ್ಕೋತಿದ್ದಾರೆ ಅಂತಲೇ ಹೇಳಬೇಕು. ಯಾಕೆಂದರೆ ಗ್ಲೋಬಲ್ ವರ್ಷನ್ಸಲ್ಲಿ ನಿಮಗೆ ಎಲೆಕ್ಟ್ರಾನಿಕಲಿ ಅಡ್ಜಸ್ಟಬಲ್ ಸೀಟ್ಸ್ ಆಗಿರ್ಬೋದು, ವೆಂಟಿಲೇಟೆಡ್ ಸೀಟ್ಸ್ ಆಗಿರ್ಬೋದು ಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ಹೀಟೆಡ್ ಸೀಟ್ಸ್ ಕೊಟ್ಟಿದ್ದಾರೆ, ವೆಂಟಿಲೇಷನ್ ಇಲ್ಲ. ಆ್ಯಂಡ್ ನೀವು ಮ್ಯಾನ್ಯಲಿ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕೊಟ್ಟಿದ್ದಾರಲ್ಲ ಲೀವರು, ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ನೀವು ಮ್ಯಾನ್ಯಲಿ ಸೀಟ್ನ ಹಿಂದೆ ಮುಂದೆ ಮಾಡ್ಕೋಬೇಕಾಗತ್ತೆ. ಇನ್ನು ಗಾಡಿನಲ್ಲಿರುವಂಥ ಇನ್ನೊಂದಷ್ಟು ಆಪ್ಷನ್ಸ್ ನೀವು ನೋಡ್ತೀರಾ ಅಂದರೆ ನೋಡಿ, ಎಲ್ಲ ನಿಮ್ಮ ಹೆಡ್ಲೈಟ್ ಆಗಿರ್ಬೋದು, ಫಾಗ್ ಲ್ಯಾಂಪ್ಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಇಲ್ಲಿಂದನೇ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಟಿಪಿಕಲ್ ಆಗಿ ಫೋಕ್ಸ್ ವ್ಯಾಗನ್ ಅಥವಾ ಜರ್ಮನ್ ಗಾಡಿಗಳಲ್ಲಿ ನಾಬ್ಸ್ ಬರ್ತಿತ್ತು. ನೀವು ಸ್ಕಾಡಾದಲ್ಲೂ ನೋಡಿರ್ತೀರಾ, ಫೋಕ್ಸ್ ವ್ಯಾಗನಲ್ಲಿ ನೋಡಿರ್ತೀರಾ, ನಾಬ್ಸ್ ಬರುತ್ತೆ. ಬಟ್ ಇದರಲ್ಲಿ ಈ ಥರ ಹ್ಯಾಪ್ಟಿಕ್ ಫೀಡ್ಬ್ಯಾಕ್ ಇರುವಂಥ ಬಟನ್ಸ್ನ ಕೊಟ್ಟಿದ್ದಾರೆ. ಪ್ರೀಮಿಯಮ್ ಆಗಿ ಚೆನ್ನಾಗಿ ಕಾಣ್ತಾ ಇದೆ ಅದು. ಕಂಪ್ಲೀಟ್ ಬ್ಲ್ಯಾಕ್ ನಿಮಗೆ ಡಿಜಿಟಲ್ ಡಯಲ್ಸ್ನೆಲ್ಲ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ತೀನಿ ಹೋಗ್ತಾ ಹೋಗ್ತಾ. ಕೆಳಗಡೆ ನೀವು ನೋಡ್ತಾ ಇದ್ದೀರಾ, ಆಟೋಮ್ಯಾಟಿಕ್ ವೇರಿಯಂಟ್ ಆಗಿರೋದ್ರಿಂದ brake pedal and accelerator dead ಪೆಡಲ್ನ ಕೊಟ್ಟಿದ್ದಾರೆ. ಇನ್ನು ಒಳಗಡೆ ಕುತ್ಕೊಂಡಾಗ ಈ ಗಾಡಿ ಡೋರ್ ಕ್ಲೋಸ್ ಮಾಡಿದಾಗ ಥಡ್ನ ಕೇಳಿಸ್ಕೋಬೇಕು ನೀವು. ಪ್ರಾಪರ್ ಥಡ್, ಅಲ್ಲೇ ಗೊತ್ತಾಗುತ್ತೆ ಗಾಡಿಯ ಪ್ರೀಮಿಯಮ್ನೆಸ್ಸು, ಕ್ವಾಲಿಟಿ ಯಾವ ಲೆವೆಲ್ಗೆ ಇದೆ ಅಂತ. ಸ್ವಲ್ಪ ಸೀಟನ್ನು ಹಿಂದೆ ಮಾಡ್ಕೊಂಡ್ಬಿಡ್ತೀನಿ ನಾನು. ಇನ್ನು ಸೀಟ್ಸ್ನ ಅಡ್ಜಸ್ಟ್ ಮಾಡ್ಕೋಬೇಕು ಅಂದರೆ ಮ್ಯಾನ್ಯುಲಿ ನೀವು ಮಾಡ್ಕೋಬೇಕು ಅಂತ ಆಗಲೇ ಹೇಳಿದ್ನಲ್ಲ, ಅದರ ಲೀವರ್ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಮೇಲಕ್ಕೆ ಪುಲ್ ಮಾಡಿದ್ರೆ ಹಿಂದೆ ಮುಂದೆ ನೀವು ಸೀಟ್ಸ್ನ ಅಡ್ಜಸ್ಟ್ ಮಾಡ್ಕೋಬೋದು.
ಇಷ್ಟು ಕಾಸ್ಟ್ಲಿ ಕಾರ್ ಕೊಟ್ಬಿಟ್ಟು ಈ ಥರ ಮ್ಯಾನ್ಯುಲಿ ಅಡ್ಜಸ್ಟ್ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಹರ್ಟ್ ಆಗುತ್ತೆ ಕಸ್ಟಮರ್ಸ್ಗೆ. ಸೊ ಒಳಗಡೆ ಹತ್ತಿ ಕೂತ್ಕೊಂಡಾಗ ನಿಮಗೆ 3 ಸ್ಪೋಕ್ ಸ್ಟೇರಿಂಗ್ ವೀಲ್ನ ನೀವು ನೋಡಿದಾಗ ಆ ಪ್ರೀಮಿಯಮ್ನೆಸ್ ಎದ್ದು ಕಾಣುತ್ತೆ. ತುಂಬಾ ಚೆನ್ನಾಗಿ ಬಿಲ್ಟ್ ಮಾಡಿದ್ದಾರೆ. ಇಲ್ಲೂ ಕೂಡ GTI logo mention ಆಗಿದೆ, ರೆಡ್ ಕಲರ್ ಆಕ್ಸೆಂಟ್ಸ್ ಇದೆ ಆ್ಯಂಡ್ ಲೆದರ್ ರ್ಯಾಪ್ಡ್ ಸ್ಟೇರಿಂಗ್ ಇದೆ ವಿತ್ ರೆಡ್ ಸ್ಟಿಚಿಂಗ್ ಎಲ್ಲ ಕಡೆ ನೀವು ನೋಡ್ತಾ ಇರ್ಬೋದು. ಚೆನ್ನಾಗಿ ಕಾಣುತ್ತೆ ಅದು. ಬಟ್ ಈ ಒಂದು ಗಾಡಿಯ ಪ್ರೈಸ್ ರೇಂಜ್ನ ನೀವು ನೋಡಿದಾಗ ಒಳಗಡೆ ಕೊಟ್ಟಿರುವಂತಹ ಪ್ರೀಮಿಯಮ್ನೆಸ್ ಸ್ವಲ್ಪ ಕಮ್ಮಿನೇ ಅಂತ ನನಗನ್ನಿಸ್ತು. ಇನ್ನೂ ಜಾಸ್ತಿ ಪ್ರೀಮಿಯಮ್ ಆಗಿ ಕೊಡ್ಬೋದಿತ್ತು. ಯಾಕೆಂದರೆ ಫೋಕ್ಸ್ ವ್ಯಾಗನಲ್ಲೇ ಈ ಒಂದು ಪ್ರೈಸ್ ರೇಂಜಲ್ಲಿ ಬೇರೆ ಬೇರೆ ಗಾಡಿಗಳಲ್ಲಿ ಇನ್ನೂ ಸ್ವಲ್ಪ ಪ್ರೀಮಿಯಂ ಇಂಟೀರಿಯರ್ಸ್ನ ನಿಮಗೆ ಆಫರ್ ಮಾಡ್ತಾರೆ. ನಾನು ಇಲ್ಲಿ ಕ್ವಾಲಿಟಿ ಬಗ್ಗೆ ಮಾತಾಡ್ತಾ ಇಲ್ಲ, ಕ್ವಾಲಿಟಿ ಫಿಟ್ ಆ್ಯಂಡ್ ಫಿನಿಶ್ ತುಂಬಾ ಚೆನ್ನಾಗಿದೆ, ಟಾಪ್ ನಾಚ್ ಆಗಿದೆ. ಆದರೆ ಆ ನೋಡೋದಕ್ಕೆ ಸಡನ್ನಾಗಿ ಈ 53 ಲಕ್ಷ ಎಕ್ಸ್ ಶೋರೂಮ್ ಪ್ರೈಸ್ ಕೊಟ್ಟು ನೀವೇನು ಗಾಡಿನ ತಗೋತಾ ಇದ್ದೀರಾ, ಆನ್ ರೋಡ್ ಇನ್ನೂ ಜಾಸ್ತಿ ಆಗುತ್ತೆ, ಆಮೇಲೆ ಹೇಳ್ತೀನಿ ಪ್ರೈಸು. ಈ ಪ್ರೈಸ್ ರೇಂಜ್ಗೆ ಇನ್ನೂ ಪ್ರೀಮಿಯಮ್ನೆಸ್ ಜಾಸ್ತಿ ಕೊಡ್ಬೋದಿತ್ತು, ಒಳಗಡೆ ಇಂಟೀರಿಯರ್ ಫೀಲ್ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ನನ್ನ ಅನಿಸಿಕೆ. ಬಟ್ ಎನಿ which ways ನೀವು ನೋಡ್ತಾ ಇದ್ದೀರಾ ಗಾಡಿ ಇಂಜಿನ್ ಸ್ಟಾರ್ಟ್ ಸ್ಟಾಪ್ ಬಟನ್ ಇಲ್ಲಿದೆ, ಸ್ಟಾರ್ಟ್ ಮಾಡ್ತೀನಿ. ಸೊ ಸ್ಟಾರ್ಟ್ ಮಾಡ್ತಿದ್ದಾಗೆ ನೋಡಿ ಡಯಲ್ಸ್ ಎಲ್ಲ ಡಿಜಿಟಲಿ ಕೊಟ್ಟಿದ್ದಾರೆ. ಸೊ 10.25 ಇಂಚಸ್ ಡಿಜಿಟಲ್ ಡಯಲ್ಸ್ನ ನಿಮಗೆ ಕೊಟ್ಟಿದ್ದಾರೆ. ನಿಮ್ಮ ಡ್ರೈವ್ ಮೋಡ್ಸ್ಗೆ ತಕ್ಕಂತೆ ಕಲರ್ ಚೇಂಜ್ ಆಗುತ್ತೆ. 4 ಡ್ರೈವ್ ಮೋಡ್ಸ್ನ ಕೊಟ್ಟಿದ್ದಾರೆ. ಒಂದು ಈಕೋ, ಇನ್ನೊಂದು ಕಂಫರ್ಟ್, ಇನ್ನೊಂದು ಸ್ಪೋರ್ಟ್, ಇನ್ನೊಂದು ಇಂಡಿವಿಜುವಲ್. ಅಂದರೆ ಈಕೋ ಅಂದರೆ ಹೆಸರೇ ಹೇಳೋ ಥರ ನಿಮಗೆ ಸಿಟಿ ಡ್ರೈವಿಂಗಿಗೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಕಂಫರ್ಟ್ ಬಂದು ಅದಕ್ಕಿಂತ ಸ್ವಲ್ಪ ಹೆಚ್ಚಿನ ಪವರ್ನ ಆಫರ್ ಮಾಡುತ್ತೆ. ಸ್ಪೋರ್ಟ್ಸ್ ಮೋಡ್ಗೆ ಏನಾದರೂ ನೀವು ಹೋಗ್ತೀರಾ ಅಂದರೆ ಗಾಡಿಯ ಕಂಪ್ಲೀಟ್ ಪವರ್ ನೀವು ಅನ್ಲೀಶ್ ಮಾಡ್ಬೋದು. ಆ್ಯಂಡ್ ಫೋರ್ತ್ ಆಪ್ಷನ್ ಇಂಡಿವಿಜುವಲ್ ಅಂತಿದೆಯಲ್ಲ, ಅದು ಕಸ್ಟಮ್, ನಿಮ್ಗೆ ಹೇಗೆ ಬೇಕು ಹಾಗೆ ಸಸ್ಪೆನ್ಷನ್ನ ನೀವು ಅಡ್ಜಸ್ಟ್ ಮಾಡ್ಕೋಬೋದು, ಥ್ರಾಟಲ್ ರೆಸ್ಪಾನ್ಸ್ನ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ನಿಮ್ಮ ಅಡ್ಜಸ್ಟ್ಮೆಂಟ್ಗೆ ಅನುಗುಣವಾಗಿ ಆ ಮೋಡನ್ನು ಕೊಟ್ಟಿದ್ದಾರೆ. ಇನ್ನು ಈ ಸ್ಟೇರಿಂಗ್ ವೀಲ್ ಅಡ್ಜಸ್ಟಬಲ್ ಇದೆ. ಇಲ್ಲಿ ಕೊಟ್ಟಿದ್ದಾರಲ್ಲ ಈ ಒಂದು ಲ್ಯಾಚ್ನ ನೀವು ಪುಲ್ ಮಾಡಿದ್ರೆ ಅಪ್ಪು ಡೌನು ಟೆಲಿಸ್ಕೋಪಿಕ್ಕು ಎಲ್ಲ ಥರನೂ ಅಡ್ಜಸ್ಟ್ ಮಾಡ್ಕೋಬೋದು ನಿಮ್ಮ ಹೈಟ್ಗೆ ತಕ್ಕಂತೆ. ಆ್ಯಂಡ್ ಹಾಗೆ ಲೆಫ್ಟ್ ಸೈಡಲ್ಲಿ ಕ್ರೂಸ್ ಕಂಟ್ರೋಲ್ಸ್ನ ನೀವು ಆಕ್ಸೆಸ್ ಮಾಡ್ಬೋದು. ಆ್ಯಂಡ್ ರೈಟ್ ಸೈಡಲ್ಲಿ ಇನ್ಫೋಟೈನ್ಮೆಂಟ್ ಸಿಸ್ಟಮ್ನ ನೀವು ಆಕ್ಸೆಸ್ ಮಾಡ್ಬೋದು. ಆ ಬಟನ್ಸ್ನ ನಿಮಗೆ ಕೊಟ್ಟಿದ್ದಾರೆ. ಆ್ಯಂಡ್ ಹಾರ್ನ್ ಸಾಲಿಡ್ ಆಗಿದೆ ಗುರು. ಆ್ಯಂಡ್ ಪ್ಯಾಡಲ್ ಶಿಫ್ಟರ್ಸ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ನೀವೇನಾದರೂ ಮ್ಯಾನ್ಯಲಿ ಗೇರ್ ಶಿಫ್ಟ್ ಮಾಡಬೇಕು ಅಂದರೆ ಇಲ್ಲಿನೇ, ಅಂದರೆ ಆಟೋಮ್ಯಾಟಿಕ್ ಅದನ್ನು ಮ್ಯಾನ್ಯುವಲ್ ಮಾಡಿಕೊಂಡ್ರೆ ನೀವು ಪ್ಯಾಡಲ್ ಶಿಫ್ಟಿಂಗ್ ಯೂಸ್ ಮಾಡಿಕೊಂಡು ಗೇರ್ ಶಿಫ್ಟ್ ಮಾಡ್ಬೋದು. And typical German style left side ಅಲ್ಲಿ ನಿಮಗೆ ಇಂಡಿಕೇಟರ್ನ ಹಾಕುವಂಥ ಆಪ್ಷನ್ ಇದೆ. ರೈಟ್ ಸೈಡಲ್ಲಿ ನಿಮ್ಮ ವೈಪರ್ಸ್ನ ನೀವು ಆಕ್ಸೆಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿರುವಂಥ ಬಟನ್ಸ್ ಆಗಲೇ ನಿಮ್ಗೆ ಹೇಳಿದೆ. ಇಲ್ಲೂ ಕೂಡ ಒಂದು AC ವೆಂಟ್ನ ಕೊಟ್ಟಿದ್ದಾರೆ. AC vents ತುಂಬಾ ಚಿಕ್ಕದಾಗಿ ಸ್ಲೀಕಾಗಿ ಕೊಟ್ಟಿದ್ದಾರೆ, ಉದ್ದಕ್ಕೂ ಕ್ಯಾರಿ ಔಟ್ ಆಗುತ್ತೆ ಅದು. ಬಟ್ ಅದರ ಕೆಲಸನ ಅದು ಚೆನ್ನಾಗೇ ಮಾಡುತ್ತೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ 12.9 ಇಂಚ್ ಡಿಜಿಟಲ್ ಟಚ್ ಸ್ಕ್ರೀನ್ ಡಿಸ್ಪ್ಲೇನ ನಿಮಗೆ ಆಫರ್ ಮಾಡ್ತಿದ್ದಾರೆ. ಅದಂತೂ ತುಂಬಾ ಸ್ಮೂತಾಗಿ ವರ್ಕ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ, ನಿಮ್ಮ ಫೋನ್, ಟ್ಯಾಬ್ಲೆಟ್ ಯಾವ ರೀತಿ ವರ್ಕ್ ಆಗುತ್ತೆ ಅದೇ ಥರ ವರ್ಕ್ ಆಗುತ್ತೆ. ಆ್ಯಂಡ್ ಮೋಡ್ಸ್ ಬಗ್ಗೆ ಆಗಲೇ ಹೇಳಿದ್ನಲ್ಲ ನೋಡಿ, ಈಕೋ, ಕಂಫರ್ಟ್, ಸ್ಪೋರ್ಟ್, ಇಂಡಿವಿಜುವಲ್ ಅದನ್ನೆಲ್ಲ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಅದಕ್ಕೆ ತಕ್ಕ ಹಾಗೆ ಅದು ಕಲರ್ನು ಕೂಡ ಆಮೇಲೆ ಚೇಂಜ್ ಮಾಡ್ಕೊಳ್ಳುತ್ತೆ. ಆ್ಯಂಡ್ ಮ್ಯೂಸಿಕ್ನ ಕೂಡ ನೀವು ಆ್ಯಕ್ಸೆಸ್ ಮಾಡ್ಬೋದು. ಸದ್ಯಕ್ಕೆ ಆಫ್ ಮಾಡಿದ್ದೀನಿ. ಆ್ಯಂಡ್ 360 ಡಿಗ್ರಿ ಕ್ಯಾಮ್ರಾ ಆಗಿರ್ಬೋದು, ನ್ಯಾವಿಗೇಷನ್ ಎಲ್ಲವೂ ಕೂಡ ಇದೆ ಇದರಲ್ಲಿ. ವಿತ್ ಆ್ಯಂಬಿಯೆಂಟ್ ಲೈಟಿಂಗ್ ಇದೆ, 30 ಕಲರ್ ಆ್ಯಂಬಿಯೆಂಟ್ ಲೈಟಿಂಗ್ ಇದೆ. ನಿಮ್ಮ ಮೂಡಿಗೆ ತಕ್ಕಂತೆ ನೀವು ಲೈಟಿಂಗ್ನ ಕ್ಯಾಬಿನ್ ಒಳಗಡೆ ಸೆಟ್ ಮಾಡ್ಕೋಬೋದು. ಆ್ಯಂಡ್ ಬಿಲ್ಡ್ ಕ್ವಾಲಿಟಿ ಆಗಲೇ ಹೇಳಿದಾಗೆ ಟಾಪ್ ನಾಚ್ ಆಗಿದೆ. ಇದು ಸಾಫ್ಟ್ ರಬರೈಸ್ಡ್ ಮೆಟೀರಿಯಲ್ನ ನಿಮಗೆ ಕೊಟ್ಟಿದ್ದಾರೆ ಇಲ್ಲಿ, ಅದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲೂ ಕೂಡ ಕಾರ್ಬನ್ ಫೈಬರ್ ಎಲಿಮೆಂಟ್ ಇರೋ ಥರ ಕೊಟ್ಟಿದ್ದಾರೆ. ಬಟ್ I don't think ಇದು ರಿಯಲ್ ಕಾರ್ಬನ್ ಫೈಬರ್ ಅಂತ, ಮಿಮಿಕ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಪ್ಲಾಸ್ಟಿಕ್ ಇದು, ಬಟ್ ಕಾರ್ಬನ್ ಫೈಬರ್ ಮಿಮಿಕ್ ಇದೆ. ಆ್ಯಂಡ್ ಸೀಟ್ಸ್ ತುಂಬಾ ಕಂಫರ್ಟಬಲ್ ಆಗಿದೆ. ಈ ಡಿಸೈನ್ ನೀವು ನೋಡ್ತಾ ಇದ್ದೀರಾ, ಚೆಕ್ಸ್ ಪ್ಯಾಟರ್ನ್ ಏನು ಕೊಟ್ಟಿದ್ದಾರೆ, ಇದನ್ನು ಟಾರ್ಟನ್ ಲೆದರ್ ಡಿಸೈನ್ ಅಂತ ಕರೀತಾರೆ ಫೋಕ್ಸ್ ವ್ಯಾಗನ್ ಅವರು. ಆ್ಯಂಡ್ ಹೆಡ್ ರೆಸ್ಟು ಕಂಪ್ಲೀಟ್ ಅದರಲ್ಲೇ ಇಂಟಿಗ್ರೇಟೆಡ್ ಆಗಿ ಬರೋದ್ರಿಂದ ಟಾಪ್ ನಾಚ್ ಆಗಿದೆ ನಿಮಗೆ ಒಳಗಡೆ ಕ್ಯಾಬಿನ್ ಫೀಲಿಂಗ್. ಬಟ್ ಆಗಲೇ ಹೇಳಿದಾಗೆ ಆ ಪ್ರೀಮಿಯಮ್ನೆಸ್, ಇಂಟೀರಿಯರ್ ಪ್ರೀಮಿಯಮ್ನೆಸ್ ಇನ್ನೂ ಜಾಸ್ತಿ ಮಾಡ್ಬೋದಿತ್ತು ಅಂತ ನನ್ನ ಅನಿಸಿಕೆ. ಇನ್ನು ಮೇಲ್ಗಡೆ ಹೋಗ್ತೀರಾ ಅಂದರೆ ORVMs ಬಂದು ಕಂಪ್ಲೀಟ್ಲಿ ನಿಮಗೆ ಆಟೋ ಡಿಮ್ಮಿಂಗ್ ಫೀಚರ್ನ ಕೊಟ್ಟಿದ್ದಾರೆ. ಸೊ ಅದೇ ಡಿಮ್ ಆಗುತ್ತೆ ಲೈಟ್ಗೆ ತಕ್ಕ ಹಾಗೆ. ಆ್ಯಂಡ್ ಹಾಗೆ ಇಲ್ಲಿ ಸಿಂಗಲ್ ಪೇನ್ ಸನ್ ರೂಫ್ನ ಕೂಡ ಕೊಟ್ಟಿದ್ದಾರೆ, ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ಬಟನ್ಸ್ನ ಕೊಟ್ಟಿದ್ದಾರಲ್ಲ ನೋಡಿ, ಸೊ ಬಟನ್ ಒತ್ತಿದ್ರೆ ಅದೇ ಎಲ್ಲ ಬಟನ್ಸು ಹ್ಯಾಪ್ಟಿಕ್ ಫೀಡ್ಬ್ಯಾಕಲ್ಲಿ ಇರುವಂಥ ಬಟನ್ಸೇ ಕೊಟ್ಟಿರೋದ್ರಿಂದ ನಿಮಗೆ ಫಿಸಿಕಲಿ ನೀವು ಬಟನ್ನ ಪುಷ್ ಮಾಡೋದಿಲ್ಲ, ಜಸ್ಟ್ ಟ್ಯಾಪ್ ಮಾಡ್ತೀರಾ ಅಷ್ಟೇ. ಟ್ಯಾಪ್ ಮಾಡಿದ್ರೆ ಸಾಕು, ಅದು ಓಪನ್ ಅಪ್ ಆಗುತ್ತೆ ನಿಮಗೆ. ಓಕೆ, ಸೊ ಇನ್ನು ಈ ಕ್ಯಾಬಿನ್ ಲೈಟ್ ನೀವು ನೋಡ್ತಾ ಇದ್ದೀರಾ, ಜಸ್ಟ್ ಈಗ ಟಚ್ ಮಾಡಿದ್ರೆ ಸಾಕು, ಅದು ಆನ್ ಆಗಿಬಿಡುತ್ತೆ. ಟಚ್ ಸೆನ್ಸರ್ಸಲ್ಲಿ ವರ್ಕ್ ಆಗುತ್ತದು. ಓಕೆ, ಹಾಂ, ಆಫ್ ಆಯಿತು ನೋಡಿ. ಆ್ಯಂಡ್ ಇಲ್ಲಿ SOS button ಇದೆ. ಆ್ಯಂಡ್ ಇದರಲ್ಲಿ ವಾಯ್ಸ್ ಅಸಿಸ್ಟೆಡ್ ಫಂಕ್ಷನ್ಸ್ಗಳು ಕೂಡ ಇದೆ. ಐಡಾ ಅಂತ ಇದೆ, ಫೋಕ್ಸ್ ವ್ಯಾಗನ್ ಅವರ ಐಡಾ. ಅದು ನೀವು ವಾಯ್ಸ್ ಮೂಲಕ ನೀವು ಸನ್ರೂಫ್ ಓಪನ್ ಮಾಡೋದಾಗಿರ್ಬೋದು, AC temperature set ಮಾಡೋದಾಗಿರ್ಬೋದು, ಮ್ಯೂಸಿಕ್ನ ಚೇಂಜ್ ಮಾಡೋದಾಗಿರ್ಬೋದು ಮಾಡ್ಕೋಬೋದು. ಹಾಗೆಯೇ ಇನ್ನು ಸೆಂಟರ್ ಕನ್ಸೋಲ್ಗೆ ಬರ್ತೀರಾ ಅಂದರೆ ಎರಡು USB-C ಪೋರ್ಟ್ಸ್ನ ಕೊಟ್ಟಿದ್ದಾರೆ ನಿಮಗೆ. ಅದರ ಕೆಳಗಡೆ ಒಂದು ಮೊಬೈಲ್ ಫೋನ್ನ ಇಟ್ಕೋಬೋದು, ಇನ್ನೂ ಒಂದು ಮೊಬೈಲ್ ಫೋನ್ನ ಕೆಳಗಡೆ ಇಟ್ಕೋಬೋದು. ವೈರ್ಲೆಸ್ ಚಾರ್ಜಿಂಗ್ ನೀವೇನಾದರೂ ಮಾಡ್ತೀರಾ ಅಂದರೆ ಒಂದು ಫೋನ್ನ ಇಲ್ಲಿ ಇಟ್ಬಿಟ್ಟು ಈ ಫ್ಲ್ಯಾಪ್ನ ಹಿಂಗೆ ಕ್ಲೋಸ್ ಮಾಡಿ ಮೇಲೆ ಇನ್ನೊಂದು ಫೋನ್ನ ಇಟ್ಕೋಬೋದು. ಗಾಲ್ಫ್ ಬ್ಯಾಡ್ಜಿಂಗ್ ಇಲ್ಲೂ ಕೊಟ್ಟಿದ್ದಾರೆ. ಆ್ಯಂಡ್ ಹಾಗೆಯೇ ನೀವು ನೋಡ್ತಾ ಇದ್ದೀರಾ, ನಿಮ್ಮ ಕೀನ ಇಟ್ಕೊಳ್ಳೋಕೆ ಇಲ್ಲೊಂದು ಸಣ್ಣ ಸ್ಲಾಟ್ನ ಕೊಟ್ಟಿದ್ದಾರೆ. ಎಂಜಿನ್ ಸ್ಟಾರ್ಟ್ ಸ್ಟಾಪ್ ಬಟನ್ ಇಲ್ಲಿದೆ. 360 ಡಿಗ್ರಿ ಕ್ಯಾಮ್ರಾನ ಇಲ್ಲಿಂದ ನೋಡ್ಕೋಬೋದು. ಹಾಗೆ ಆಟೋಮ್ಯಾಟಿಕ್ ವೇರಿಯಂಟ್ ಆಗಿರೋದ್ರಿಂದ ನಿಮ್ಮ ಗೇರ್ ಸೆಲೆಕ್ಟರ್ ನಾಬ್ ಈ ರೀತಿ ಇದೆ, ಕ್ಯೂಟಾಗಿ ಸಣ್ಣದಾಗಿ ಕೊಟ್ಟಿದ್ದಾರೆ. 2024 ತನಕನೂ ಮ್ಯಾನ್ಯಲ್ ಆಗಿ ಬರ್ತಿತ್ತು, ಗಾಲ್ಫ್ ಅವೈಲೇಬಲ್ ಇತ್ತು. ಬಟ್ 2024 ಆದಮೇಲೆ ಕಂಪ್ಲೀಟ್ಲಿ ಆಟೋಮ್ಯಾಟಿಕ್ ಗೇರಲ್ಲೇ ಇದನ್ನು ಬಿಡ್ತಾ ಇದ್ದಾರೆ. 7 ಸ್ಪೀಡ್ DSG gear ಬಾಕ್ಸಲ್ಲಿ ನಿಮಗೆ ಆಫರ್ ಮಾಡ್ತಿದ್ದಾರೆ ಫೋಕ್ಸ್ ವ್ಯಾಗನ್ ಗಾಲ್ಫ್ GTIನ. ಆ್ಯಂಡ್ ಅದರ ನಾಬ್ ಇದೆ. ಗಾಲ್ಫ್ ಬಾಲ್ ಇರೋ ಥರ ಒಂದು ಗೇರ್ ನಾಬ್ ಕೊಟ್ಟಿದ್ರು ಮ್ಯಾನ್ಯುವಲಲ್ಲಿ, ಅದು ತುಂಬಾ ಇಷ್ಟ ಆಗ್ತಿತ್ತು ನನಗೆ. ಮ್ಯಾನ್ಯುವಲ್ ಅಂದರೆ ತುಂಬ ಇಷ್ಟ ಆಟೋಮ್ಯಾಟಿಕ್ಗಿಂತ. ಬಟ್ ಇದು ಕೂಡ ತುಂಬಾ ಚೆನ್ನಾಗಿದೆ ಓಡಿಸೋದಕ್ಕೆ. DSG gear box, 7 speed gear box ಕೊಟ್ಟಿದ್ದಾರಲ್ಲ. Brief ಪೀರಿಯಡ್ಗೆ ನಾನು ಗಾಡಿನ ಓಡಿಸ್ದೆ, ಗಾಡಿ ರೆಸ್ಪಾನ್ಸ್ ಮಾತ್ರ ಸಖತ್ತಾಗಿತ್ತು. ನೋಡೋದಕ್ಕೆ ಮೂರ್ತಿ ಚಿಕ್ಕದಾದರೂ ಇದರ ಕೀರ್ತಿ ತುಂಬಾ ದೊಡ್ಡದು ಅಂತ ಹೇಳ್ಬೋದು. ಹಾಗೆ ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ಸ್ನ ಕೊಟ್ಟಿದ್ದಾರೆ. ಆಟೋ ಹೋಲ್ಡ್ ಫಂಕ್ಷನ್ ಇದರಲ್ಲಿ ಇದೆ. ನೀವು ಹಿಲ್ ಡಿಸೆಂಟ್ ಅಥವಾ ಅಪ್ ಹಿಲ್ ನೀವು ಹೋಗ್ತಿದ್ದೀರಾ ಅಂದಾಗ ಇದನ್ನು ಎಂಗೇಜ್ ಮಾಡ್ಕೋಬೋದು. ಬಾಟಲ್ ಹೋಲ್ಡರ್ಸ್ನ ಕೊಟ್ಟಿದ್ದಾರೆ.
ಈ ಬಾಟಲ್ ಹೋಲ್ಡರ್ಸ್ನ ನೀವು ಯಾವ ಥರ ಬೇಕೋ ಅದೇ ಥರ ಯೂಸ್ ಮಾಡ್ಕೋಬೋದು. ಅಂದರೆ ಚಿಕ್ಕ ಬಾಟ್ಲ್ ಇದ್ದರೆ ಚಿಕ್ಕ ಬಾಟಲ್ ಥರ ಯೂಸ್ ಮಾಡ್ಕೋಬೋದು. ಆ್ಯಂಡ್ 12 ವೋಲ್ಟ್ ಚಾರ್ಜಿಂಗ್ ಸಾಕೆಟ್ನ ನಿಮಗೆ ಕೊಟ್ಟಿದ್ದಾರೆ. ಹಾಗೆಯೇ ನಿಮ್ಮ ಕೀನ ಇಲ್ಲೂ ಇಡ್ಬೋದು ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಕೀ ಇಲ್ಲಾದ್ರೂ ಇಟ್ಕೋಬೋದು, ಇಲ್ಲಾದರೂ ಇಟ್ಕೋಬೋದು. ಅಡ್ಜಸ್ಟಬಲ್ ಆಮ್ರೆಸ್ಟ್ನ ಕೊಟ್ಟಿದ್ದಾರೆ. ಇಲ್ಲೊಂದು ಕಬಿ ಹೋಲ್ಡರ್ ಕೊಟ್ಟಿದ್ದಾರೆ. ಸಣ್ಣ ಸ್ಪೇಸ್ ಇದೆ, ನೀವು ಆರಾಮಾಗಿ ನಿಮ್ಮ ಸಣ್ಣ ಪುಟ್ಟ ಲಗೇಜ್ನ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಇದನ್ನು ಆಮ್ರೆಸ್ಟ್ನ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಇನ್ನು ಗ್ಲೌ ಬಾಕ್ಸ್ ನೀವು ನೋಡ್ತೀರಾ ಅಂದರೆ ಸ್ಮಾಲ್ ಗ್ಲೌ ಬಾಕ್ಸ್ನ ಕೊಟ್ಟಿದ್ದಾರೆ. ಆ್ಯಂಪಲ್ ಆಗಿದೆ, ಸಫಿಷಿಯೆಂಟ್ ಆಗಿದೆ ನಿಮ್ಮ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಬೇರೆ ಸಣ್ಣ ಪುಟ್ಟ ಐಟಮ್ಸ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ. ಆ್ಯಂಡ್ ಹಾಗೆಯೇ ವಾಟರ್ ಬಾಟಲ್ಸ್ ಇಟ್ಕೊಡ್ತೀರಾ ಅಂದರೆ ಅದಕ್ಕೂ ಕೂಡ ಸಫಿಷಿಯೆಂಟ್ ಜಾಗನ ಪಾಕೆಟ್ಸ್ನ ಕೊಟ್ಟಿದ್ದಾರೆ. ಡೋರ್ ಪ್ಯಾಡ್ಸಲ್ಲಿ ನೀವು ನೋಡ್ತಾ ಇದ್ದಾರೆ, ಎಲ್ಲ ಡೋರಲ್ಲೂ ಇದು ಕೊಟ್ಟಿದ್ದಾರೆ. 7 ಸ್ಪೀಕರ್ ಸಿಸ್ಟಮ್ ಬಂದಿರೋದ್ರಿಂದ ಒಳಗಡೆ ಕ್ಯಾಬಿನ್ ಎಕ್ಸ್ಪೀರಿಯನ್ಸು ತುಂಬಾ ಚೆನ್ನಾಗಿದೆ. ವಿತ್ ಸನ್ರೂಫ್ ನೀವು ಓಪನ್ ಮಾಡಿಕೊಂಡು ಒಳ್ಳೆ ಮ್ಯೂಸಿಕ್ ಹಾಕೊಂಡು ಆರಾಮಾಗಿ ನಿಮ್ಮ ಡ್ರೈವ್ಸ್ನ ಎಂಜಾಯ್ ಮಾಡ್ಬೋದು. 0 to 100 kilometre ಸ್ನೇಹಿತರೆ, ಈ ಗಾಡಿ 5.9 ಸೆಕೆಂಡ್ಸಲ್ಲಿ ಟ್ರಾವೆಲ್ ಆಗುತ್ತೆ. ಜಸ್ಟ್ 5.9 ಸೆಕೆಂಡ್ಸಲ್ಲಿ ತುಳಿದ್ರೆ ಎಕ್ಸಿಲೇಟರ್ನ ನೀವು 100 ಕಿಲೋಮೀಟರ್ ರೀಚ್ ಆಗ್ಬೋದು. ಇದರ ಟಾಪ್ ಸ್ಪೀಡ್ ಬಂದು 267 ಅಲ್ಲಿ ತನಕ ಓಡಿಸಿರೋರು ಇದ್ದಾರೆ. ಆ್ಯಂಡ್ 300 ತನಕ ಹೋಗುತ್ತೆ ಅಂತ ಹೇಳ್ತಾರೆ, ಬಟ್ ಲಿಮಿಟೆಡ್ ಮಾಡಿದ್ದಾರೆ, ಅದನ್ನು ಲಿಮಿಟ್ ಮಾಡಿ 267 ಹೋಗೋ ತನಕ ಮಾಡಿದ್ದಾರೆ. ನಮ್ಮ ರೋಡ್ಸಲ್ಲಿ ಅಷ್ಟು ಹೋದರೆ ಮುಗೀತು ಕತೆ. 100 ಹೋದ್ರೇ, 100 ಮೇಲೆ ಹೋದ್ರೇ ಬೆಂಗಳೂರು mysuru ಹೈವೇನಲ್ಲಿ ಫೈನ್ ಹಾಕ್ಬಿಡ್ತಾರೆ. ಸೊ ಗೈಸ್, ಇನ್ನು ಫ್ರಂಟ್ ಎಲ್ಲ ನೋಡಿದ್ರಿ, ರೇರ್ ಸೆಕೆಂಡ್ ರೋ ಯಾವ ರೀತಿ ಇದೆ ನೋಡ್ಬಿಡೋಣ. ಗೈಸ್, ಇನ್ನು ಸೆಕೆಂಡ್ ರೋ ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ ಬನ್ನಿ. ಸೊ ಓಪನ್ ಮಾಡ್ತಿದ್ದಾಗೆ ಸ್ಪೇಷಿಯಸ್ ಆಗಿ ನಿಮಗೆ ಕಾಣುತ್ತೆ. 4.3 ಮೀಟರ್ಸ್ ಲೆಂತ್ ಇದೆ ಗಾಡಿ ಅಂತ ಹೇಳಿದ್ನಲ್ಲ, ಕ್ರೆಟಾ ಅಷ್ಟೇ ಈ ಗಾಡಿ ಲೆಂತ್ ಇದೆ. ಸೊ ಹಾಗಾಗಿ ನಿಮಗೆ ಸ್ಪೇಸ್ಗೆ ಯಾವುದೇ ರಾಜಿ ಮಾಡ್ಕೊಂಡಿಲ್ಲ, ಆರಾಮಾಗಿ ಆ್ಯಂಪಲ್ ಸ್ಪೇಸ್ನ ಕೊಟ್ಟಿದ್ದಾರೆ. 3 ಜನ ಕೂತ್ಕೊಂಡು ಟ್ರಾವೆಲ್ ಮಾಡ್ಬೋದು, ಇಬ್ಬರು ಇನ್ನೂ ಕಂಫರ್ಟೇಬಲ್ ಆಗಿ ಕೂತ್ಕೊಂಡು ಟ್ರಾವೆಲ್ ಮಾಡ್ಬೋದು. ಈಗ ನಾನು ಒಳಗಡೆ ಎಂಟ್ರ್ ಆಗಿಬಿಡ್ತೀನಿ. ಸೊ ಈಗ ನೀ ರೂಮ್ ನೀವು ನೋಡ್ತಾ ಇದ್ದೀರಾ, ನನ್ನ ಹೈಟ್ಗೆ ತಕ್ಕಂತೆ ನಾನು 5'11 ಇದ್ದೀನಿ, ನನ್ನ ಹೈಟ್ಗೆ ತಕ್ಕಂತೆ ಸೀಟ್ನ, ಡ್ರೈವರ್ ಸೀಟ್ನ ಹಿಂದೆ ಪುಷ್ ಮಾಡಿದ್ದೀನಿ. ಆದರೂ ಕೂಡ ಇಷ್ಟು ನನಗೆ ಲೆಗ್ ರೂಮ್ ಸಿಗ್ತಾ ಇದೆ. ಕಂಫರ್ಟೇಬಲ್ ಆಗಿ ಟ್ರಾವೆಲ್ ಮಾಡ್ಬೋದು, ಅದರಲ್ಲೇನು ಎರಡು ಮಾತಿಲ್ಲ. ಇನ್ನು ಹೆಡ್ ರೂಮ್ ತೋರಿಸ್ಬಿಡ್ತೀನಿ. ಸೊ ನೀವು ನೋಡ್ತಾ ಇದ್ದೀರಾ, ಆರಾಮಾಗಿ ಕೂತ್ಕೊಂಡು ಟ್ರಾವೆಲ್ ಮಾಡ್ಬೋದು. ಇಷ್ಟು ಹೆಡ್ ರೂಮ್ ಇದೆ, ಸಫಿಷಿಯೆಂಟ್. ಒಂದು ಹ್ಯಾಚ್ ಬ್ಯಾಕಲ್ಲಿ ಎಷ್ಟು ಕೊಡ್ಬೋದು ಅದಕ್ಕಿಂತ ಒಂದು ಲೆವೆಲ್ ಜಾಸ್ತಿನೇ ಕೊಟ್ಟಿದ್ದಾರೆ. ಹಾಗೆ ರೇರ್ AC vents ಇದೆ ನಿಮಗೆ. 3 ಝೋನ್ ಕ್ಲೈಮೇಟ್ ಕಂಟ್ರೋಲ್ ಬರುತ್ತೆ. ಅಂದರೆ ಮುಂದ್ಗಡೆ ಫ್ರಂಟಲ್ಲಿ ಎರಡು ಸೀಟ್ಸ್ಗೂ ಯಾವ ಥರ ಬೇಕು, ಎಷ್ಟು ಟೆಂಪ್ರೇಚರ್ ಬೇಕು ಅದನ್ನು ಅಷ್ಟು ಟೆಂಪ್ರೇಚರ್ಗೆ ಸೆಟ್ ಮಾಡ್ಕೋಬೋದು. ಹಿಂದ್ಗಡೆ ಕೂತಿರೋರು ಕೂಡ ಅವ್ರಿಗೆ ಹೇಗೆ ಬೇಕು ಆ ಥರ ಟೆಂಪ್ರೇಚರ್ನ ಸೆಟ್ ಮಾಡ್ಕೋಬೋದು. ಆ್ಯಂಡ್ ಅದರ ಕೆಳಗಡೆ ನಿಮಗೆ ಎರಡು USB-C ಪೋರ್ಟ್ಸ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ, ಮೊಬೈಲ್ನ ಚಾರ್ಜ್ ಮಾಡ್ಕೋಬೋದು. ಆ್ಯಂಡ್ ಹಾಗೆಯೇ ಇನ್ನು ಸೀಟ್ಸ್ನ ನೀವು ನೋಡ್ತಾ ಇದ್ದೀರಾ ಅಂದರೆ 60-40 ರೇಷೋನಲ್ಲಿ ಸೀಟ್ಸ್ನ ಸ್ಪ್ಲಿಟ್ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ಆಮ್ರೆಸ್ಟ್ ಕೂಡ ಬರುತ್ತೆ, ನೀವು ಇಲ್ಲಿ ಕಪ್ ಹೋಲ್ಡರ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಜೊತೆಗೆ ಇಲ್ಲೊಂದು ಸ್ಲಾಟ್ ಕೊಟ್ಟಿದ್ದಾರೆ, ಇದನ್ನು ನೀವು ಓಪನ್ ಮಾಡಿದ್ರೆ ನಿಮ್ಮ ಬೂಟ್ನ ಇಲ್ಲಿಂದನೇ ಆಕ್ಸೆಸ್ ಮಾಡ್ಕೋಬೋದು. ನೀವು ಏನಾದರೂ ಸಣ್ಣ ಪುಟ್ಟ ಐಟಮ್ಸ್ ಇಟ್ಟಿದ್ದೀರಾ, ಸಡನ್ ಆಗಿ ಬೇಕು ಅಂದರೆ ಹಿಂದ್ಗಡೆ ಕೂತಿರೋರೆ ಇದನ್ನು ಓಪನ್ ಮಾಡಿಬಿಟ್ಟು ಎತ್ಕೋಬೋದು. ಸೊ ಗೈಸ್, ಇನ್ನು volkswagen Golf GTI boot ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ. ಅದಕ್ಕೆ ಈ ಲೋಗೋನ ಈ ರೀತಿ ಪ್ರೆಸ್ ಮಾಡಿ ಎತ್ತಬೇಕು.
ಓಪನ್ ಮಾಡಿದ್ರೆ ಹೈಡ್ರಾಲಿಕ್ ಸ್ಟಡ್ಸ್ನ ನಿಮಗೆ ಕೊಟ್ಟಿದ್ದಾರೆ. 380 ಲೀಟರ್ ಬೂಟ್ ಸ್ಪೇಸ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ ಈ ಒಂದು ವೆಹಿಕಲಲ್ಲಿ. ಪ್ರೀಮಿಯಂ ಹ್ಯಾಚ್ ಬ್ಯಾಕಲ್ಲಿ ಇದು ತುಂಬಾ ಸಫಿಷಿಯೆಂಟ್ ಬೂಟ್ ಸ್ಪೇಸ್ ಅಂತಲೇ ಹೇಳ್ಬೋದು. ಸೆಕೆಂಡ್ ರೋನ ನೀವು ಮಡ್ಚ್ಕೊಂಡ್ರೆ, ಅಂದರೆ ಕಂಪ್ಲೀಟ್ ಫ್ಲಾಟ್ ಬೆಡ್ ಮಾಡಿಕೊಂಡ್ರೆ ಇನ್ನೂ ಜಾಸ್ತಿ ಸ್ಪೇಸ್ ನಿಮಗೆ ಸಿಗುತ್ತೆ. 60-40 ರೇಷಿಯೋನಲ್ಲಿ ಸೆಕೆಂಡ್ ರೋ ಸೀಟ್ಸ್ ಇರೋದ್ರಿಂದ ನೀವು ಆರಾಮಾಗಿ ಅದನ್ನು ಫೋಲ್ಡ್ ಮಾಡ್ಕೋಬೋದು. ಇನ್ನು ಸ್ಪೇರ್ ವೀಲ್ ಕೊಟ್ಟಿಲ್ಲ ಈ ಗಾಡಿಗೆ, ಸ್ಪೇರ್ ವೀಲ್ ಬರೋದಿಲ್ಲ. ಸ್ಲಾಟ್ ಕೊಟ್ಟಿದ್ದಾರೆ, ಸ್ಪೇರ್ ವೀಲ್ ಕೊಟ್ಟಿಲ್ಲ. ಇಂಟ್ರೆಸ್ಟಿಂಗ್. ಇನ್ ಕೇಸ್ ಈ ಗಾಡಿಗೆ ಸ್ಪೇರ್ ವೀಲ್ ಬೇಕಿತ್ತಾ ಬೇಡವಾ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ಹಾಗೆ ಕೆಲವೊಂದಷ್ಟು ಜನರಲ್ ಬೇಸಿಕ್ ಐಟಮ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಟೈರ್ ಕೇರ್ ಕಿಟ್ ಅಂತ ಅಂತಾರೆ ಇದನ್ನು. ಅಂದರೆ ಇನ್ಫ್ಲೇಟರ್, ಡಿಫ್ಲೇಟರ್ ಎಲ್ಲ ಇದರಲ್ಲಿ ಬರುತ್ತೆ. ಇನ್ ಕೇಸ್ ಪಂಚರ್ ಆಯಿತು ಅಂದರೆ ನೀವು ಇನ್ಫ್ಲೇಟ್ ಮಾಡಿಕೊಂಡು ಹೋಗ್ಬೋದು ಕಾರ್ ಪವರ್ನಲ್ಲಿ ಅದನ್ನು ಕನೆಕ್ಟ್ ಮಾಡಿಕೊಂಡು. ಹಾಗೆಯೇ ಹಿಂದ್ಗಡೆ ಕೂಡ ಒಂದು 12 ವೋಲ್ಟ್ ಚಾರ್ಜಿಂಗ್ ಸಾಕೆಟ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ ಈ ಒಂದು ವೆಹಿಕಲಲ್ಲಿ. ಆ್ಯಂಡ್ ಹಾಗೆ ಲೆಫ್ಟಲ್ಲಿ, ಎಸ್, that's it. ಇನ್ನೇನು ಹೇಳುವಂಥದ್ದಿಲ್ಲ. ಬಟ್ ನನಗನ್ಸಿದೇನಪ್ಪ ಅಂದರೆ ಎಲೆಕ್ಟ್ರಾನಿಕ್ ಟೇಲ್ ಗೇಟ್ನ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಈ ಒಂದು ಪ್ರೈಸ್ ಪಾಯಿಂಟ್ನ ಕನ್ಸಿಡರ್ ಮಾಡಿದಾಗ. ಯಾಕೆಂದರೆ ಎಷ್ಟೊಂದು 20-30 ಲಕ್ಷ ಗಾಡಿಗಳಲ್ಲೇ ಎಲೆಕ್ಟ್ರಾನಿಕ್ ಟೈಲ್ ಗೇಟ್ಸ್ನ ಕೊಟ್ಟಿದ್ದಾರೆ, ಇದರಲ್ಲೂ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು.
ಇನ್ನು ಈ 2025 Volkswagen Golf GTI engine specifications ಬಗ್ಗೆ ಹೇಳೋದಾದ್ರೆ, ಇದರಲ್ಲಿದೆ 2 litre turbo TSI petrol engine, 7 speed DSG gear box ಜೊತೆ ಈ ಗಾಡಿ ಬರುತ್ತೆ. ಇದು 265 ಹಾರ್ಸ್ ಪವರ್ ನ ಪ್ರೊಡ್ಯೂಸ್ ಮಾಡುತ್ತೆ ವಿತ್ 370 NM torque. 53 lakh ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸ್ ಅಲ್ಲಿ ಬರುವಂತ ಈ ಒಂದು ವೆಹಿಕಲ್ ಒಂದೇ ಒಂದು ವೇರಿಯಂಟ್ ಅಲ್ಲಿ ಬರುತ್ತೆ, ನಾಲ್ಕು ಕಲರ್ ಆಪ್ಷನ್ಸ್ ಜೊತೆ.
ಸೊ ಗೈಸ್, ಇದಾಗಿತ್ತು
2025 Volkswagen Golf GTI
edition review. I hope ನಿಮಗೆ ಈ ರಿವ್ಯೂ ಇಷ್ಟ ಆಗಿದೆ ಅಂತ.
ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಇಷ್ಟ ಆಗಲಿಲ್ಲ ಅದನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ mototech kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲೂ ನನ್ನ ಪೇಜ್ ಇದೆ, ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. This is me Puneeth. ಸರ್ವೇ ಜನಾಃ ಸುಖಿನೋ ಭವಂತು. ಜೈ kannada. ಶುಭ ದಿನ.
MotoTech Kannada.